ಮೊನ್ನೆ ದೇವೇಗೌಡರ ಒಂದು ಸ್ಟೇಟ್ಮೆಂಟ್ ಕೊಟ್ಟಾಗಿದೆ. ಸ್ಥಳೀಯವಾಗಿ ನಾವೆಲ್ಲ ಅಲಯನ್ಸ್ ಇಲ್ಲ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಂಗಿದೆ.
ನಮಗೆ ಸಿಕ್ಕಬೇಕಾಗಿರೋ ಹಕ್ಕನ್ನು ಆವಾಗ ಮಂಡ್ಯ ಜಿಲ್ಲೆಯಲ್ಲಿ ಬಿಟ್ಟುಕೊಟ್ಟು ಕುಮಾರಸ್ವಾಮಿಯವರು ಗೆದ್ದರು. ಈವಾಗ ನಮ್ಮ ಅಗತ್ಯ ಇಲ್ಲ ಅನ್ನೋ ರೀತಿ ತೋರ್ಕೊಳ್ತಾರೆ. ಶಕ್ತಿ ಮೀರಿ ನಾವು ಕೆಲಸಗಳನ್ನು ಮಾಡ್ತೀವಿ, ಮಂಡ್ಯ ಜಿಲ್ಲೆಯನ್ನು ಒಂದು ಬಿ ಜೆ ಪಿ ಭದ್ರಕೋಟೆಯನ್ನು ಮಾಡ್ತೀವಿ ಅಂತ ಹೇಳಲಿಕ್ಕೆ ಬಯಸ್ತಾರೆ. ಅಲ್ಲ, ರಾಜ್ಯ ಅಧ್ಯಕ್ಷರಿಂದ ಏನು ಚರ್ಚೆ ಆಗಿಲ್ಲ, ಅವರು ಒಟ್ಟಾಗೆ ಮಾಡಿ, ಯಾಕೆಂದರೆ ಇನ್ನೂ ತೀರ್ಮಾನ ಆಗಿಲ್ಲ.
ಮತ್ತು ಈ ಜಿಲ್ಲೆನಲ್ಲಿ ಕನಿಷ್ಠ ಹದಿನೈದು ಜಿಲ್ಲಾ ಪಂಚಾಯಿತಿ, ಐವತ್ತಕ್ಕೂ ಹೆಚ್ಚು ತಾಲೂಕ್ ಪಂಚಾಯಿತಿಗಳನ್ನ ಗೆಲ್ಲಲಿಕ್ಕೆ ನಾವೆಲ್ಲ ಒಂದು.
ಸ್ನೇಹಿತರೆ, eesanje ನ್ಯೂಸ್ಗೆ ಸ್ವಾಗತ. ಜೆಡಿಎಸ್ನಲ್ಲಿ ಒಂಟಿ ಸಲಗದಂತಿರುವ ಎಚ್ ಡಿ ಕುಮಾರಸ್ವಾಮಿ ಅವರ ಮೇಲೆ ಮಂಡ್ಯದ ತ್ರಿಮೂರ್ತಿಗಳು ಇದೀಗ ಯುದ್ಧದ ಕಹಳೆಯನ್ನ ಮೊಳಗಿಸಿದಂತೆ ಇದೆ. ಅಕ್ಷರಶಃ ಇದು ಯುದ್ಧದ ಕಹಳೆ ಅಂತಾನೆ ಹೇಳ್ಬೋದು. ಯಾರ ಅರೆ ಯಾರಿದು ಯುದ್ಧದ ಕಹಳೆ ಮಂಡ್ಯದ ತ್ರಿಮೂರ್ತಿಗಳು ಅಂತೇಳಿ ನಿಮಗೆ ಆಶ್ಚರ್ಯ ಆಗ್ಬೋದು. ಎಸ್, ಅವರೇ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮೊದಲನೇ ಚುನಾವಣೆಯಲ್ಲೇ ಸೋಲಿನ ರುಚಿಯನ್ನ ಕಾಣಿಸಿದಂತ ಮಂಡ್ಯದ ಮಾಜಿ ಸಂಸದೆ ಸುಮಲತಾ ಅವರು ಒಬ್ಬರು, ಮತ್ತೊಬ್ರು ನಾರಾಯಣಗೌಡರು. ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ಬಹುಶಃ, ಜೆ ಡಿ ಎಸ್ ನಲ್ಲಿ ಈ ಹಿಂದೆ ಇದ್ದಂತ ನಾರಾಯಣಗೌಡರು. ಮಗದೊಬ್ಬರು ಇಂಡವಾಳುವಿನ ಸಚ್ಚಿದಾನಂದ ಅವರು. ಸೊ ಇಂಡವಾಳು ಸಚ್ಚಿದಾನಂದ ಇವಾಗ ಮಂಡ್ಯ ಜಿಲ್ಲೆ ಕೇವಲ ಒಂದು ಕಾನ್ಸ್ಟಿಟ್ಯೂನ್ಸಿ ಅಂತ ತಗೋ ತೆಗೆದುಕೊಳ್ಳೋದಕ್ಕೆ ಬದಲು ಇಡೀ ಆ ಮಂಡ್ಯ ಜಿಲ್ಲೆನಲ್ಲಿ ಒಂದಷ್ಟು ಹವಾ ಯುವ ನಾಯಕನಾಗಿ ಸಚ್ಚಿದಾನಂದ ಅವರು ಒಂದಷ್ಟು ಹೆಸರು ಮಾಡ್ತಾ ಇದ್ದಾರೆ. ಇಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವ್ರಿಗೆ ಇದೇನಪ್ಪ ಇದು ಒಂಟಿ ಸಲಗ ಅಂತ ಹೇಳ್ಬಿಟ್ರು ಅಂತ ಹೇಳಿ ನಿಮ್ಗೆ ಆಶ್ಚರ್ಯ ಆಗ್ಬೋದು. ನಿಜಕ್ಕೂ ಒಂದ್ಸಲ ಹಂಗೆ ರಾಜಕೀಯದ ಫ್ಲಾಶ್ ಬ್ಯಾಕ್ಗೆ ನೀವು ಹೋಗಿ ನೋಡೋದಾದ್ರೆ ಈ ಹಿಂದೆ ಯಾರೆಲ್ಲ ಎಚ್ ಡಿ ಕುಮಾರಸ್ವಾಮಿ ಅವರ ಬೆನ್ನಿಗೆ ನಿಲ್ತಾ ಇದ್ರು, ಯಾರೆಲ್ಲ ಅವ್ರ ಹಿಂದೆ ಯಾವಾಗ್ಲೂ ಸದಾ ಇರ್ತಾ ಇದ್ರು ಅನ್ನೋದನ್ನು ನೋಡೋದಾದ್ರೆ ಅದರಲ್ಲಿ ಇವತ್ತಿನ ಮಂತ್ರಿಗಳಾಗಿರುವಂತಹ ಜೆ ಡಿ ಕಾಂಗ್ರೆಸ್ನಲ್ಲಿ ಇವತ್ತಿನ ಮಂತ್ರಿಗಳಾಗಿರೋ ಆಗಿರುವಂತ ಚೆಲುವರಾಯ ಸ್ವಾಮಿ ಅವರಾಗಿರ್ಬೋದು, ಜಮೀರ್ ಅಹಮದ್ ಖಾನ್ ಅವರಾಗಿರ್ಬೋದು, ಅಥವಾ ಮಂತ್ರಿಯ ಆಕಾಂಕ್ಷಿ ಆಗಿರುವಂತಹ ಮಾಗಡಿ ಬಾಲಕೃಷ್ಣ ಅವರಾಗಿರ್ಬೋದು, ಯಾವಾಗಲೂ ಕೂಡ ಸದಾ ಎಲ್ಲ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಎಚ್ ಡಿ ಕುಮಾರಸ್ವಾಮಿ ಅವರ ಬೆನ್ನಿಗೆ ನಿಲ್ತಾ ಇದ್ದಂತ ಈ ಈ ಮೂರು ಪ್ರಮುಖ ನಾಯಕರು ಅಂತ ಹೇಳ್ಬೋದು. ಇದೀಗ ಒಂಟಿ ಸಲಗದಂತೆ ಎಚ್ ಡಿ ಕುಮಾರಸ್ವಾಮಿ ಅವರು ರಾಜ್ಯ ರಾಜಕೀಯದಲ್ಲಿ, ರಾಷ್ಟ್ರ ರಾಜಕಾರಣದಲ್ಲಿ ಒಂದು ರೀತಿ ಹೋರಾಡ್ತಾ ಇದ್ದಾರೆ. ನಿಜಕ್ಕೂ ಅವರ ಹೋರಾಟವನ್ನ ಮೆಚ್ಚಲೇಬೇಕಾಗಿರುವಂಥದ್ದು. ಇನ್ನು ಮಂಡ್ಯದ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಸಚ್ಚಿದಾನೆ ಮೊನ್ನೆ ಸುಮಲತಾ ಅವರು ಜೊತೆನಲ್ಲಿ ಇಂಡವಾಳುವಿನ ಸಚ್ಚಿದಾನಂದ ಅವರು, ಕೆ ಆರ್ ಪೇಟೆಯ ನಾರಾಯಣಗೌಡರು ಎಲ್ಲರೂ ಕೂಡ ಬಿಜೆಪಿಯ ಮಂಡ್ಯ ಜಿಲ್ಲೆಯ ಕೆ ಆರ್ ಮಂಡ್ಯ ಜಿಲ್ಲೆಯ ಬಿಜೆಪಿಯ ಕೋರ್ ಕಮಿಟಿ ಮೀಟಿಂಗ್ ಅನ್ನ ಮಾಡ್ತಾರೆ. ಎಲ್ಲರೂ ಸ್ಥಳೀಯ ನಾಯಕರ ಹಾದಿಯಾಗಿ ಪ್ರಮುಖವಾಗಿ ಮೂರು ತ್ರಿಮೂರ್ತಿಗಳು, ಮಂಡ್ಯದ ಈ ತ್ರಿಮೂರ್ತಿಗಳ ನೇತೃತ್ವದಲ್ಲಿ ಕೋರ್ ಕಮಿಟಿ ಸಭೆ ಆಗುತ್ತೆ. ಈ ಸಭೆ ಮುಗಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದಂತ ಯಾರು ನಾರಾಯಣಗೌಡರಾಗಿರ್ಬೋದು, ಸುಮಲತಾ ಅವರಾಗಿರ್ಬೋದು, ಸಚ್ಚಿದಾನಂದ ಅವರಾಗಿರ್ಬೋದು, ಎಲ್ಲರೂ ಕೂಡ ಹೇಳಿದ್ದು ಒಂದೇ. ಮೊನ್ನೆ ದೇವೇಗೌಡರು ಸಾಹೇಬರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಲೋಕಲ್ ಬಾಡಿ ಎಲೆಕ್ಷನ್ ಅಂದ್ರೆ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿನಲ್ಲಿ ಬಿಜೆಪಿ ನಾವು ಬಿಜೆಪಿ ಜೊತೆಗೆ ನಾವು ಮೈತ್ರಿ ಇಲ್ಲ ಅಂತೇಳಿ ಒಂದು ಸ್ಪಷ್ಟೀಕರಣ ಕೊಡ್ತಾರೆ. ಅದು ಅವರ ಮಟ್ಟದಲ್ಲಿ, ಅಂದ್ರೆ ಒಂದು ನಾಯಕತ್ವದ ಮಟ್ಟದಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ. ಬಟ್ ಈ ಕೆಳಮಟ್ಟದ ನಾಯಕರುಗಳಾಗಿರ್ಬೋದು ಅಥವಾ ಕೆಳಮಟ್ಟದ ಮೀನ್ಸ್ ಒಂದು ಜಿಲ್ಲಾ ಮಟ್ಟದ ಅಥವಾ ಒಂದು ತಾಲೂಕು ಮಟ್ಟದ, ಸೊ ಆ ಮಟ್ಟದ ನಾಯಕರುಗಳು ಯಾರು ಕೂಡ ಸ್ಟೇಟ್ಮೆಂಟ್ ಕೊಡೋದಕ್ಕೆ ಬರೋದಿಲ್ಲ. ಬಟ್ ಇಲ್ಲಿ ನೋಡಿ, ಎಲ್ಲೋ ಒಂದ್ ಕಡೆ ನಾಯಕತ್ವದ ನಾಯಕತ್ವವನ್ನ ಹೀಯಾಳಿಸೋದ ಇದು ಗೊತ್ತಿಲ್ಲ. ಕೆಲವೊಂದು ಸ್ಟೇಟ್ಮೆಂಟ್ಗಳನ್ನ, ಕೆಲವೊಂದು ಹೇಳಿಕೆಗಳನ್ನ ಯಾರು ಹೇಳ್ಬೇಕೋ ಅವ್ರು ಹೇಳಿದ್ರೆ ಅದಕ್ಕೆ ತೂಕ. ನೋಡಿ, ಇಲ್ಲಿ ಎಚ್ ಡಿ ದೇವೇಗೌಡರು ಹೇಳ್ಬೇಕಾಗಿರುವಂತ ಮಾತನ್ನ ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಹೇಳಿದ್ರೆ ಹೆಂಗಿರುತ್ತೆ? ಸಾಧ್ಯ ಇಲ್ಲ ಹೇಳೋದಕ್ಕೆ. ಹಂಗಾಯ್ತು ಇವಾಗ ಕತೆ. ಇಲ್ಲಿ ರಾಜ್ಯಾಧ್ಯಕ್ಷರು ಬಿ ವೈ ವಿಜೇಂದ್ರ ಅವರು ಹೇಳ್ಬೇಕು, ಅಥವಾ ಆರ್ ಅಶೋಕ್ ಇದ್ದಾರೆ, ಅಥವಾ ಬಿಜೆಪಿನಲ್ಲಿ ಸಾಕಷ್ಟು ಹಿರಿಯ ನಾಯಕರುಗಳಿದ್ದಾರೆ. ರಾಜ್ಯದ ಬಿಜೆಪಿ ಮತ್ತು ಜೆ ಡಿ ಎಸ್ನ ಈ ಒಂದು ಈ ಹೊಂದಾಣಿಕೆ ಇದೆಯಲ್ಲ, ಇದ್ರ ಕುರಿತು ಅವ್ರು ಮಾತನಾಡ್ಬೇಕು. ಎಲ್ಲವರು ಈ ಈ ರೀತಿ ಮಂಡ್ಯದ ತ್ರಿಮೂರ್ತಿಗಳು ಸಚ್ಚಿದಾನಂದ ಆಗಿರ್ಬೋದು, ನಾರಾಯಣಗೌಡರಾಗಿರ್ಬೋದು, ಸುಮಲತಾ ಅವರಾಗಿರ್ಬೋದು, ಎಲ್ಲ ಒಂದ್ ಕಡೆ ನಿಕ್ಕಿ ಈ ಜೆ ಡಿ ಎಸ್ನ ನಾಯಕರು, ಅದರಲ್ಲೂ ಕುಮಾರಸ್ವಾಮಿ ಅವರ ಹೆಸರನ್ನ ಹೇಳುವ ಮೂಲಕ ಈ ಮೈತ್ರಿಯ ಕುರಿತು ಕುಹುಕದ ಮಾತುಗಳನ್ನ ಆಡಿದಂಥ ಸಂದರ್ಭದಲ್ಲಿ ಮೈತ್ರಿ ಯಾವುದೇ ಕ್ಷಣದಲ್ಲಿ ಮುರಿದೋದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಎಲ್ಲ ಒಂದ್ ಕಡೆ ಎಚ್ ಡಿ ಕುಮಾರಸ್ವಾಮಿ ಅವರು ಹೇಳಿದ್ರು, ಬಿಹಾರ್ ಚುನಾವಣೆಯ ಫಲಿತಾಂಶ ಬಂದ ನಂತರ ನವೆಂಬರ್ ಹದಿನಾಲ್ಕಂತ ಅನ್ಸುತ್ತೆ ಬಹುಶಃ, ನವೆಂಬರ್ ಹದಿನಾಲ್ಕರಂದು ಕೂತ್ಕೊಂಡು ಸಂಜೆ ಅವರೊಂದು ಅವರೊಂದು ಪ್ರೆಸ್ ಮೀಟ್ ಮಾಡ್ತಾರೆ. ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲೂ ಕೂಡ ಕರ್ನಾಟಕದಲ್ಲಿ ಇದೇ ರೀತಿಯ ಅಚ್ಚರಿ ಫಲಿತಾಂಶವನ್ನು ಬಿಜೆಪಿ ಜೆಡಿಎಸ್ ನೇತೃತ್ವದಲ್ಲಿ ಅಚ್ಚರಿ ಫಲಿತಾಂಶವನ್ನ ನೋಡ್ತೀರಿ ನೀವು ಎನ್ನುವಂತ ಹೇಳಿಕೆಯನ್ನ ನೋಡ್ತಾರೆ ನೀಡ್ತಾರೆ. ಅಂದ್ರೆ ಬಿಜೆಪಿ ಜೆಡಿಎಸ್ ಮೈತ್ರಿಯೊಂದಿಗೆ ಸರ್ಕಾರ ರಚನೆ ಮಾಡುತ್ತೆ ಎನ್ನುವಂತ ಒಂದು ಹುಮ್ಮಸ್ಸನ್ನು ತುಂಬುವಂತ, ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ತುಂಬುವಂತ ಮಾತುಗಳನ್ನ, ಹೇಳಿಕೆಯನ್ನ ನೀಡ್ತಾರೆ. ಬಟ್ ಇಲ್ಲಿ ಸುಮಲತಾ ಅವರಾಗಿರ್ಬೋದು, ಸಚ್ ಸಚ್ಚಿದಾನಂದ ಅವರಾಗಿರ್ಬೋದು, ನಾರಾಯಣಗೌಡರಾಗಿರ್ಬೋದು, ಇವ್ರುಗಳು ಆಡಿರುವಂತ ಈ ಮಾತುಗಳಿದೆಯಲ್ಲ, ಅದರಲ್ಲೂ ಎಸ್ಪೆಷಲಿ ನಾರಾಯಣಗೌಡರು ಆಡಿದಂಥ ಮಾತಿದೆಯಲ್ಲ, ನಾರಾಯಣಗೌಡರು ಆಡಿರುವಂಥ ಮಾತು ನೇರವಾಗಿ ಕುಮಾರಸ್ವಾಮಿ ಅವರನ್ನ ಅಣಕಿಸುವಂತಹ ಮಾತುಗಳದು ಅಂತ ಹೇಳ್ಬೋದು. ಇಷ್ಟಕ್ಕೂ ಈ ಮೂರು ಜನ ಮಂಡ್ಯದ ತ್ರಿಮೂರ್ತಿಗಳು ಈ ಬಿಜೆಪಿ ಜೆ ಡಿ ಎಸ್ನ ಮೈತ್ರಿಗೆ ಎಳ್ಳು ನೀರು ಬಿಡುವಂತ ಮಾತುಗಳನ್ನ ಏನಾಡಿದ್ರು, ಆ ವಿಡಿಯೋನೊಮ್ಮೆ ತೋರಿಸ್ತೀವಿ, ನೋಡ್ಕೊಂಬನ್ನಿ.
ಮೊನ್ನೆ ದೇವೇಗೌಡರೊಂದು ಸ್ಟೇಟ್ಮೆಂಟ್ ಕೊಟ್ಟಾಗಿದೆ, ಸ್ಥಳೀಯವಾಗಿ ನಾವೆಲ್ಲ ಅಲಯನ್ಸ್ ಇಲ್ಲ ಅನ್ನೋ ರೀತಿಯಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಂಗಿದೆ. ಅದಕ್ಕೆ ತಕ್ಕಂತೆ ಹಿರಿಯರು ಯಾವ ರೀತಿ ನಿರ್ಧಾರ ತಗೋತಾರೋ ಅವರ ಒಂದು ಡೈರೆಕ್ಷನ್ಸ್ ಅನುಸಾರ ನಾವು ಮಾಡ್ತೀವಿ.
ನಮಗೆ ಸಿಕ್ಕಬೇಕಾಗಿರೋ ಹಕ್ಕನ್ನು ಆವಾಗ ಮಂಡ್ಯ ಜಿಲ್ಲೆಯಲ್ಲಿ ಬಿಟ್ಕೊಟ್ಟು ಜೊತೆ ಕರ್ಕೊಂಡು ನಾವು ಇಡೀ ಜಿಲ್ಲೆಯಲ್ಲಿ ಚುನಾವಣೆಯನ್ನು ಮಾಡಿದೆವು. ಕುಮಾರಸ್ವಾಮಿಯವರು ಗೆದ್ದರು, ಒಂದು ದೊಡ್ಡ ಸ್ಥಾನದಲ್ಲಿ ಅವ್ರಿಗೆ ಮಂತ್ರಿ ಏನೋ ಸಿಕ್ತು. ಈವಾಗ ನಮ್ಮ ಅಗತ್ಯ ಇಲ್ಲ ಅನ್ನೋ ರೀತಿ ತೋರ್ಕೊಳ್ತಾರೆ. ನಾವು ಇಂಡಿವಿಜುವಲ್ ಆಗಿ ನಮ್ಮ ಶಕ್ತಿ ಮೀರಿ ನಾವು ಕೆಲಸಗಳನ್ನು ಮಾಡ್ತೀವಿ. ಮಂಡ್ಯ ಜಿಲ್ಲೆಯನ್ನು ಒಂದು ಬಿ ಜೆ ಪಿ ಭದ್ರಕೋಟೆಯನ್ನು ಮಾಡ್ತೀವಿ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೀನಿ.
ಅಲ್ಲ, ರಾಜ್ಯ ಅಧ್ಯಕ್ಷರಿಂದ ಏನು ಚರ್ಚೆ ಆಗಿಲ್ಲ, ಅವರು ಒಟ್ಟಾಗೆ ಮಾಡಿ, ಯಾಕೆಂದ್ರೆ ಇನ್ನೂ ತೀರ್ಮಾನ ಆಗಿಲ್ಲ.
ಎಲ್ಲ ಒಕ್ಕೋರ್ಲಾಗಿ ಒಂದು ತೀರ್ಮಾನ ಮಾಡಿದ್ದೀವಿ. ಮುಂದೆ ಬರ್ತಕ್ಕಂಥ ಎಲ್ಲ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಕಾರ್ಯಕರ್ತರಿದ್ರೆ ನಾವು, ಇದು ಕಾರ್ಯಕರ್ತರು ಚುನಾವಣೆ ಆಗಿರೋದ್ರಿಂದ ಕಾರ್ಯಕರ್ತರಿಗೆ ಎಲ್ಲ ರೀತಿಯಲ್ಲಿ ಆತ್ಮಸ್ಥೈರ್ಯ ತುಂಬಿ ಕಾರ್ಯಕರ್ತರ ಚುನಾವಣೆಗೆ ನಾವೆಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕು. ಮತ್ತು ಈ ಜಿಲ್ಲೆನಲ್ಲಿ ಕನಿಷ್ಠ ಹದಿನೈದು ಜಿಲ್ಲಾ ಪಂಚಾಯಿತಿ, ಐವತ್ತಕ್ಕೂ ಹೆಚ್ಚು ತಾಲೂಕ್ ಪಂಚಾಯಿತಿಗಳನ್ನ ಗೆಲ್ಲಲಿಕ್ಕೆ ನಾವೆಲ್ಲ ಒಂದು ತೀರ್ಮಾನವನ್ನು, ಒಮ್ಮತದ ತೀರ್ಮಾನವನ್ನು ಮಾಡ್ಕೊಂಡಿದ್ದೀವಿ.
ಕೇಳಿದ್ರಲ್ಲ, ಮಂಡ್ಯದ ತ್ರಿಮೂರ್ತಿಗಳಾದಂಥ ಸುಮಲತಾ ಅವರು, ನಾರಾಯಣಗೌಡರು, ಸಚ್ಚಿದಾನಂದ ಅವರು ಹಾಡಿದಂಥ ಮಾತುಗಳಿವು. ಎಲ್ಲ ಒಂದ್ ಕಡೆ ಜೆ ಡಿ ಎಸ್ ನಮ್ಮ ಬಿಜೆಪಿಯ ಮೈತ್ರಿಗೆ ಇವರೇ ಎಳ್ಳು ನೀರು ಬಿಡಿಸಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಬಹಳ ದೊಡ್ಡ ದೊಡ್ಡ ಮಟ್ಟದಲ್ಲಿ ಕನಸಿದೆ ಅಂದ್ರೆ ಹೇಳಿದ್ದಾರೆ ದೇವೇಗೌಡರು ಸಾಹೇಬರು ಹೇಳಿದ್ದಾರೆ, ಆಮೇಲೆ ರಾಷ್ಟ್ರ ಏನು ರಾಜ್ಯ ನಾಯಕರು ಬಿ ಎಸ್ ಯಡಿಯೂರಪ್ಪನವರು ಕೂಡ ಹೇಳಿದ್ದಾರೆ. ಅಂದ್ರೆ ಈ ರೀತಿಯ ನಾಯಕರುಗಳು ಸ್ಟೇಟ್ಮೆಂಟ್ ಕೊಡ್ ಕೊಡಬೇಕೇ ಹೊರತು ಮೈತ್ರಿ ಕುರಿತು ಈ ಜಿಲ್ಲಾ ಮಟ್ಟದ ಅಥವಾ ಮಾಜಿ ಎಂ ಪಿನೋ ಅಥವಾ ಜಿಲ್ಲಾ ಮಟ್ಟದ ನಾಯಕರುಗಳು ಕೊಟ್ರೆ ಒಂದ್ ರೀತಿ ಜೆ ಡಿ ಎಸ್ಗೂ ಕೂಡ ಇರುಸು ಮುರುಸು ಆಗೋ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ಬೋದು. ಇನ್ನು ಸಚ್ಚಿದಾನಂದ ಹೇಳ್ತಾರೆ, ಮಂಡ್ಯ ಜಿಲ್ಲೆಯಲ್ಲಿ ಹದಿನೈದು ಜಿಲ್ಲಾ ಪಂಚಾಯಿತಿ, ಐವತ್ತು ತಾಲೂಕು ಪಂಚಾಯಿತಿ ಚುನಾವಣೆಗಳನ್ನ ಗೆಲ್ಲುವಂತ ಬಹುದೊಡ್ಡ ಕನಸಿದೆ, ಟಾರ್ಗೆಟ್ ಇದೆ. ಜೊತೆಯಲ್ಲಿ ಈ ಒಂದು ಚುನಾವಣೆ ಕಾರ್ಯಕರ್ತರಿಗೆ ಧೈರ್ಯವನ್ನು ತುಂಬುವಂತ, ಸ್ಥೈರ್ಯವನ್ನು ತುಂಬುವಂತ, ಸಂಘಟನಾತ್ಮಕವಾಗಿ ಬಹುಮುಖ್ಯವಾಗಿರುವಂಥದ್ದು ಎನ್ನುವಂಥ ಹೇಳಿಕೆಯನ್ನು ಕೊಡ್ತಾರೆ. ಇದೆಲ್ಲವನ್ನು ಓಕೆ, ಬಟ್ ಮೈತ್ರಿ ಕುರಿತು ಮಾತನಾಡಬೇಕಂದ್ರೆ ಆ ಹೇಳಿಕೆಯನ್ನ ಇಲ್ಲಿ ರಾಜ್ಯಾಧ್ಯಕ್ಷರು ಕೊಡಬೇಕು ಅಥವಾ ಬಿಜೆಪಿಯ ಹಿರಿಯ ನಾಯಕರುಗಳು ಕೊಡಬೇಕು. ಈ ರೀತಿಯ ಜಿಲ್ಲಾ ಮಟ್ಟದ ನಾಯಕರುಗಳು ಕೊಟ್ಟಂತ ಸಂದರ್ಭದಲ್ಲಿ ಅದರಲ್ಲೂ ಕೂಡ ಹೇಳಿ ಕೇಳಿ ಕುಮಾರಸ್ವಾಮಿ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಮೊದಲನೇ ಬಾರಿಗೆ ಸುಮಲತಾ ಅವರು ಸೋಲಿನ ರುಚಿ ಕಾಣಿಸಿದ್ರು. ಅದು ಯಾ ಈ ಜನ್ಮದಲ್ಲಿ ಏನೇ ಮೈತ್ರಿ ಮಾಡಿಕೊಂಡ್ರು ಕೂಡ ಈ ಜನ್ಮದಲ್ಲಿ ಅದು ಕುಮಾರಸ್ವಾಮಿ ಅವರ ಮನಸ್ಸಿಂದ ಅದು ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಇಂತಹ ಸಂದರ್ಭದಲ್ಲಿ ಸುಮಲತಾ ಅವರಾಗಿರ್ಬೋದು, ನಾರಾಯಣಗೌಡರಾಗಿರ್ಬೋದು, ಸಚ್ಚಿದಾನಂದ ಅವರಾಗಿರ್ಬೋದು, ಕುಮಾರಸ್ವಾಮಿ ಅವರನ್ನ ಜೆ ಡಿ ಎಸ್ನ ಈ ಮೈತ್ರಿಯ ಕುರಿತು ಒಂದು ಕುಹುಕದ ಮಾತುಗಳು, ಜೊತೆಯಲ್ಲಿ ಮೈತ್ರಿಗೆ ಎಲ್ಲ ಒಂದ್ ಕಡೆ ಈ ರೀತಿಯ ಹೇಳಿಕೆಗಳು ಮುಂದಿನ ದಿನಗಳಲ್ಲಿ ತೊಡಕಾದ್ರೂ ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ ಮಂಡ್ಯ ಜಿಲ್ಲೆಯಲ್ಲಿ ನಡೆಯುವಂತ ಮುಂಬರುವ ಲೋಕಲ್ ಬಾಡಿ ಎಲೆಕ್ಷನ್ ಅಲ್ಲಿ ಯಾವ ಪಕ್ಷ, ಅಲ್ಲಿ ಕಾಂಗ್ರೆಸ್ ಕೂಡ ಆಗಿರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಬಿಜೆಪಿ ಮೂರು ಪಕ್ಷ ಕೂಡ ಈಗ ಸಮಬಲದ ಹೋರಾಟವನ್ನ ಹೋರಾಟದ ಪ್ರದರ್ಶನವನ್ನು ಕಂಡು ತೋರಿಸಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಯಾಕಂದ್ರೆ ಏಳು ವಿಧಾನಸಭಾ ಮಂಡ್ಯ ಜಿಲ್ಲೆಯಲ್ಲಿ ಏಳು ವಿಧಾನಸಭಾ ಚುನಾವಣಾ ಕ್ಷೇತ್ರಗಳ ಪೈಕಿ ಒಂದರಲ್ಲಿ ಜೆ ಡಿ ಎಸ್ ಇದ್ರೆ ಮಗೋ ಮತ್ತೊಂದರಲ್ಲಿ ಏನು ದರ್ಶನ್ ಪುಟಾಣಿಯವರು ಇದ್ದಾರೆ, ಎಸ್ ಕೆ ಪಿ ಪಕ್ಷದಿಂದ ದರ್ಶನ್ ಪುಟಾಣಿಯವರು ಇದ್ದಾರೆ. ಇನ್ನು ಐದು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ತನ್ನ ಆಧಿಪತ್ಯವನ್ನು ಸಾಧಿಸಿರುವಂಥದ್ದು. ನಿಮ್ಮ ಅನಿಸಿಕೆ ಪ್ರಕಾರ ಮಂಡ್ಯ ಜಿಲ್ಲೆಯಲ್ಲಿ ಯಾವ ಪಕ್ಷ ಅತಿ ಹೆಚ್ಚು ಗೆಲುವನ್ನು ಕಾಣಬಹುದು? ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾರೆ eesanje news, ಇದು ಸಮಸ್ತ ಕನ್ನಡಿಗರ ಧ್ವನಿ.